ರಾಮನ ವಿರುದ್ಧ ಇದ್ದಾರೆ ಎಂದು ಅಪಪ್ರಚಾರ ಮಾಡುವುದನ್ನು ನಾನು ಖಂಡಿಸುತ್ತೇನೆ ರಾಮ ಮಂದಿರವನ್ನು ರಾಜಕೀಯಗೊಳಿಸಬಾರದು ಶ್ರೀರಾಮಚಂದ್ರ ಎಲ್ಲರ ದೇವರು ಕೇವಲ ಬಿಜೆಪಿ ಅವರ ದೇವರಲ್ಲ ಎಂದು ಮುಖ್ಯಮಂತ್ರಿ ಸಿದ್ದರಾಮಯ್ಯ ತಿಳಿಸಿದರು ಬೆಂಗಳೂರು ಶ್ರೀರಾಮ ಟೆಂಪಲ್ ಟ್ರಸ್ಟ್ ವತಿಯಿಂದ ಆಯೋಜಿಸಿದ್ದ ಸೀತಾರಾಮ ಲಕ್ಷ್ಮಣ ಹಾಗೂ ಮೂವತ್ತ್ ಮೂರು ಅಡಿ ಎತ್ತರದ ಏಕಶಿಲಾ ಆಂಜನೇಯ ಸ್ವಾಮಿ ಪ್ರತಿಷ್ಠಾಪನಾ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ ನಂತರ ಮಾಧ್ಯಮದವರೊಂದಿಗೆ ಮಾತನಾಡಿದರು ನಾವು ಶ್ರೀರಾಮಚಂದ್ರನ ಭಕ್ತರೇ ಶ್ರೀರಾಮಚಂದ್ರನಿಗೆ ವಿರುದ್ಧವಾಗಿದ್ದೇವೆ ಎಂದು ಬಿಂಬಿಸುವ ಪ್ರಯತ್ನವನ್ನು ಬಿಜೆಪಿ ಮಾಡುತ್ತಿದೆ ಈ ಅಪಪ್ರಚಾರ ಮಾಡುವುದು ಸರಿಯಲ್ಲ ಎಂದರು ಶ್ರೀರಾಮ ದೇವಸ್ಥಾನವನ್ನು ಇದರೊಂದಿಗೆ ಆಂಜನೇಯನೇ ವಿಗ್ರಹವನ್ನು ಉದ್ಘಾಟಿಸಿದ್ದೇನೆ ಇದನ್ನು ನಾವು ರಾಜಕಾರಣಕ್ಕಾಗಿ ಮಾಡಿರುವುದಿಲ್ಲ ಕರ್ನಾಟಕ ರಾಜ್ಯದಲ್ಲಿ ಶ್ರೀರಾಮಚಂದ್ರನ ಬಹಳಷ್ಟು ದೇವಸ್ಥಾನಗಳಿವೆ ನಮ್ಮೂರಿನಲ್ಲಿಯೂ ನಾನೇ ಶ್ರೀರಾಮಚಂದ್ರನ ದೇವಸ್ಥಾನವನ್ನು ಕಟ್ಟಿಸಿದ್ದೇನೆ ಇದರಲ್ಲಿ ರಾಜಕೀಯ ಇಲ್ಲ ಎಂದರು ಈ ಸಮಯ ದೊರೆತಾಗ ಅಯೋಧ್ಯೆಗೆ ನಾನು ಹೋಗುತ್ತೇನೆ ಶ್ರೀರಾಮಚಂದ್ರನ ಮೂರ್ತಿ ಎಲ್ಲೆಡೆ ಒಂದೇ ಅಯೋಧ್ಯೆಯಲ್ಲಿ ಮಾಡಿದ್ರು ಒಂದೇ ನಮ್ಮೂರಿನಲ್ಲಿ ಪೂಜೆ ಮಾಡಿದ್ರು ಒಂದೇ ಬಿಜೆಪಿಯವರು ಅಯೋಧ್ಯೆಯಲ್ಲಿ ರಾಮನನ್ನು ಮಾತ್ರ ಪ್ರತಿಷ್ಠಾಪಿಸಿದ್ದಾರೆ ರಾಮ ಆಂಜನೇಯ ಸೀತೆ ಲಕ್ಷ್ಮಣನನ್ನ ಬೇರ್ಪಡಿಸಲಾಗುವುದಿಲ್ಲ ಶ್ರೀರಾಮಚಂದ್ರ ಒಬ್ಬನೇ ಇರದೆ ಸೀತಾದೇವಿ ಲಕ್ಷ್ಮಣ ಆಂಜನೇಯ ಇದ್ದಾಗ ಮಾತ್ರ ಪರಿಪೂರ್ಣವಾಗುತ್ತದೆ ಇವರು ಇವರು ಶ್ರೀರಾಮಚಂದ್ರನನ್ನೇ ಬೇರು ಮಾಡಿ ಸರಿಯಲ್ಲ ಎಂದು ಸಿಎಂ ಸಿದ್ದರಾಮಯ್ಯ ಅವರು ಅಭಿಪ್ರಾಯಪಟ್ಟರು ಮಹಾತ್ಮ ಗಾಂಧಿ ಹೇಳಿದ ರಾಮಾಯಣದ ರಾಮನನ್ನ ಪೂಜಿಸುತ್ತೇವೆ ಮಹಾತ್ಮ ಗಾಂಧೀಜಿ ರಘುಪತಿ ರಾಘವ ರಾಮ ಎಂದು ಭಜಿಸುತ್ತಿದ್ದು ಸಾಯುವಾಗಲೂ ಹೇ ರಾಮ ಎಂದೇ ಜೀವ ಬಿಟ್ರು ಕಾಂಗ್ರೆಸ್ ಮಹಾತ್ಮ ಗಾಂಧಿ ಹೇಳಿದ ರಾಮಾಯಣದ ರಾಮನನ್ನ ಪೂಜಿಸುತ್ತದೆ ಬಿಜೆಪಿ ಹೇಳಿದ ರಾಮನನ್ನು ಅಲ್ಲ ಎಂದರು ಅನೇಕ ರಾಜ್ಯಗಳು ರಜೆ ಘೋಷಿಸಿಲ್ಲ ಕರ್ನಾಟಕದಲ್ಲಿ ಕಾರ್ಯಕ್ರಮದ ಅಂಗವಾಗಿ ರಜೆ ಘೋಷಣೆ ಮಾಡಿಲ್ಲ ಎಂಬ ಮಾಧ್ಯಮದವರ ಪ್ರಶ್ನೆಗೆ ಉತ್ತರಿಸಿದ ಸಿಎಂ ಕೇಂದ್ರದ ಸರ್ಕಾರ ಅರ್ಧ ದಿನ ರಜೆ ಕೊಟ್ಟಿದ್ದಾರೆ ದೆಹಲಿ ಪಂಜಾಬ್ ತೆಲಂಗಾಣ ಪಶ್ಚಿಮ ಬಂಗಾಳ ತಮಿಳುನಾಡು ಕೇರಳದಲ್ಲಿಯೂ ರಜೆ ಕೊಟ್ಟಿಲ್ಲ ಎಂದರು ಪಿಎಸ್ಐ ನೇಮಕಾತಿ ಅಕ್ರಮ ಆರೋಪಕ್ಕೆ ಸಂಬಂಧಿಸಿದಂತೆ ನ್ಯಾಯಮೂರ್ತಿ ಬಿ ವೀರಪ್ಪನವರ ಅಧ್ಯಕ್ಷತೆಯ ಏಕ ಸದಸ್ಯತ್ವ ಆಯೋಗ ತನಿಖೆ ಮಾಡಿ ಇಂದು ವರದಿಯನ್ನು ಸಲ್ಲಿಸಿದ್ದಾರೆ ವರದಿಯನ್ನು ಕುಲಂಕುಷವಾಗಿ ಪರಿಶೀಲಿಸಲಾಗುವುದು ಎಂದು ಮುಖ್ಯಮಂತ್ರಿಗಳು ತಿಳಿಸಿದರು ಸೀತಾ ದೇವಿ ಲಕ್ಷ್ಮಣ ಮತ್ತು ಆಂಜನೇಯ ಇವರ ಮೂರ್ತಿಗಳುಳ್ಳ ಶ್ರೀರಾಮಚಂದ್ರನ ವೃತ್ತಿ ಪ್ರತಿಷ್ಠಾಪನೆ ಮಾಡ್ತಕ್ಕಂಥ ಕಾರ್ಯಕ್ರಮದಲ್ಲಿ ನಾವೆಲ್ಲರೂ ಕೂಡ ಭಾಗವಹಿಸಿದ್ದೀವಿ ಈ ಸಮಾರಂಭದ ಅಧ್ಯಕ್ಷತೆ ವಹಿಸಿರ್ತಕ್ಕಂಥ ಈ ಕ್ಷೇತ್ರದ ಶಾಸಕಿಯಾದಂಥ ಶ್ರೀಮತಿ ಮಂಜುಳಾ ಅರವಿಂದ ಅವರೇ सचिरादंत ईश्वर कांदरीवरे ಇನ್ನೊಬ್ಬರು ಸಚಿರಾದಂತ బైเท ಸುರೇಶ್ ಔರೆ ಸ್ವಾಮಿ ಜಿವರದಂತ ಸಂತೋಷ ಗುರುಜಿ ಔರೆ ವಾದಿಕೆಯ

ನಾಗೇಶ್ ಅವರೇ ಮಾಜಿ ಸಚಿವರಾದಂಥ ಅರವಿಂದ ಲಿಂಬಾವಳಿಯವರೇ ಶ್ರೀ ಸ್ನೇಹಿತರ ಹೆಸರುಗಳೇ ಮತ್ತೊಡ್ತವ್ರೆ ಆಮೇಲೆ ಶ್ರೀರಾಮಚಂದ್ರ ಟ್ರಸ್ಟ್ ಸಂಸ್ಥಾಪಕರಾದಂಥ ಸಿ ರಾಜಣ್ಣ ಅವರೇ ಟ್ರಸ್ಟ್ನ ಎಲ್ಲ ಮಾನ್ಯ ಸದಸ್ಯರುಗಳೇ ವೇದಿಕೆ ಮೇಲೆ ಇರ್ತಕ್ಕಂಥ ಎಲ್ಲ ಆಹ್ವಾನಿಂತ ಗಣ್ಯರೇ ಇಲ್ಲಿ ಆಗಮಿಸಿರ್ತಕ್ಕಂಥ ಎಲ್ಲ ಆತ್ಮೀಯ ಶ್ರೀರಾಮಚಂದ್ರ ಮತ್ತು ಆಂಜನೇಯ ಭಕ್ತರು ಭಕ್ ಭಕ್ತರುಗಳೇ ತಾಯಂದಿರೆ ಹಾಗೂ ಮಾಧ್ಯಮದ ಗೆಳೆಯರು ಇವತ್ತು ಮಾಲೇವಪುರ ವಿಧಾನಸಭಾ ಕ್ಷೇತ್ರದ ಕಿರಣಳ್ಳಿ ಗ್ರಾಮದಲ್ಲಿ ನಾವೆಲ್ಲರೂ ಸೇರಿ ಇಲ್ಲಿ ಭೂತರವಾಗಿ ನಿರ್ಮಾಣ ಆಗಿರ್ತಕ್ಕಂಥ ಶ್ರೀರಾಮಚಂದ್ರನ ದೇವಸ್ಥಾನವನ್ನು ಉದ್ಘಾಟನೆಯನ್ನು ಮಾಡಿದ್ದೇವೆ ಅದರ ಜೊತೆಗೆ ಶ್ರೀರಾಮಚಂದ್ರನ ಪರಮ ಭಕ್ತ ಏಕಶಿಲೆಯಲ್ಲಿ ಮಾಡಿರ್ತಕ್ಕಂಥ ಮೂವತ್ತ್ಮೂರು ಅಡಿ ಎತ್ತರದ ಆಂಜನೇಯನ ಮೂರ್ತಿಯನ್ನು ಕೂಡ ಇವತ್ತು ಲೋಕಾರ್ಪಣೆ ಮಾಡಿದೆ ಈ ಕಾರ್ಯಕ್ರಮದಲ್ಲಿ ನಾನು ಅತ್ಯಂತ ಸಂತೋಷದಿಂದ ಭಾಗವಹಿಸಿದ್ದೇನೆ ನಾನು ನಾಸ್ತಿಕನಲ್ಲ நானும் கூட ஆஸ்திகே ஸ்ரீரமச்சந்திரன இடீ தச பூஜ்ஸது நூற நலுவோட்டில் எல்லாம் பூஜ்ஸ்தே இந்து பூஜ்ஸ் ಕರ್ನಾಟಕದಲ್ಲಿ ಹಳ್ಳಿ ಹಳ್ಳಿಗಳಲ್ಲಿ ಶ್ರೀರಾಮ್ಚಂದ್ರನ ಆಂಜನೇಯನ ದೇವಸ್ಥಾನಗಳು ನಮ್ಮೂರಿನಲ್ಲಿ ನಾನು ಒಂದು ಚಂದ್ರನ ದೇವಸ್ಥಾನವನ್ನು ಕಟ್ಟಿಸಬೇಕು ಇದು ನಾವು ಕೂಡ ಚಂದ್ರನ ಆಂಜನೇಯನ ಪರಮ ಭಕ್ತರು ನಾವು ಯಾವತ್ತೂ ಕೂಡ ದೇವರ ಅಸ್ತಿತ್ವವನ್ನು ನಾನು ವಿರೋಧ ಮಾಡಿದ್ದೆ ನಾವು ಎಲ್ಲರೂ ಹೇಳ್ತೇವೆ ದೇವನೊಬ್ಬ ನಾಮ ಹಲವು ಅಂತ ದೇವನೊಬ್ಬ ನಾಮ ಹಲವು ಕೆಲವರು ಈಶ್ವರನ ಪೂಜೆ ಮಾಡ್ತಾರೆ ಕೆಲವರು ಆಂಜನೇಯನ ಪೂಜೆ ಮಾಡ್ತಾರೆ ಕೆಲವರು ಶ್ರೀರಾಮಚಂದ್ರನ ಪೂಜೆ ಮಾಡ್ತಾರೆ ಕೆಲವರು ಬ್ರಹ್ಮನನ್ನ ಪೂಜೆ ಮಾಡ್ತಾರೆ ಕೆಲವರು ಶ್ರೀಕೃಷ್ಣನನ್ನು ಪೂಜೆ ಮಾಡ್ತಾರೆ ಕೆಲವರು ಚಾಮುಂಡೇಶ್ವರಿ ಪೂಜೆ ಮಾಡ್ತಾರೆ ಕೆಲವರು ತಿರುಪ್ತಿ ತಿಮ್ಮಾಪುರ ಪೂಜೆ ಮಾಡ್ತಾರೆ ಕೆಲವು ನಂಜುಡೇಶ್ವರನ ಪೂಜೆ ಮಾಡ್ತಾರೆ ಹೀಗೆ ಬೇರೆ ಬೇರೆ ಹೆಸರುಗಳಲ್ಲಿ ದೇವರನ್ನ ಕರ್ಕೊಂಡು ನಾವು ಪೂಜಿಸ್ತಕ್ಕಂಥದ್ದು ಅನಾದಿ ಕಾಲದಿಂದ ಬಂದಿರತಕ್ಕಂಥದ್ದು ಏನು ಹೊಸದಾಗಿ ಬಂದಿರೋದಲ್ಲ ಅಥವಾ ಹೊಸದಾಗಿ ಶ್ರೀರಾಮ ಟೆಂಪಲ್ ಕಟ್ತಾ ಇರೋದಲ್ಲ ಅನೇಕದ ಕಟ್ಟಿದೀವಿ ಕಟ್ಕಂಡು ಇದ್ದೀವಿ ಇವತ್ತು ಕಟ್ತೀವಿ ನಾಳೆನೂ ಕಟ್ತೀವಿ ನಾಳಿದ್ದು ಕಟ್ತೀವಿ జగత్వరిగూ కట్టిట్లే ఇతీ నవెల్ బతుకివర్గూ మనుష్య బతుకివర్గూ కూడా కట్టిట్ల ఇత అది శ్రీరమచంద్ర ఎల్ దేవుగ పురాణలు నాము బాళ రామాయణ రణి మహాభారత పురాణ அடீ மனுக்கூலக்கு ஆதர்ஷவரணும் அந்த அதில் ரமாயணும் கூட ஆதவ அதுக்கு ஸ்ரீரம்ச்சந்திர பருஷ மரியாத புருஷ அந்த கரீத்துஷ மரியாத புருஷ ರಾಮರಾಜ್ಯ ಆಗಬೇಕು ಅಂತಕ್ಕಂಥ ಮಹತ್ವಾಕಾಂಕ್ಷೆಯನ್ನು ಎಲ್ಲರೂ ಕೂಡ ವ್ಯಕ್ತ ಮಾಡ್ತಾರೆ ಮಹಾತ್ಮ ಗಾಂಧೀಜಿಯವರು ಕೂಡ ಇದನ್ನೇ ವ್ಯಕ್ತ ಮಾಡಿದರು ರಾಮರಾಜ್ಯ ಆಗಬೇಕು ರಾಮರಾಜ್ಯ ಆಗಬೇಕು ರಾಮರಾಜ್ಯ ಅಂತಂದ್ರೆ ಕುವೆಂಪು ಅವ್ರು ಹೇಳಿದ್ರಲ್ಲ ಸರ್ವ ಜನಾಂಗದ ಶಾಂತಿಯ ತೋಟ ಆಗಬೇಕು ಸರ್ವ ಜನಾಂಗದ ಶಾಂತಿಯ ಕೋಟ ಆಗಬೇಕು ಇಡೀ ಸಮಾಜ ಇಡೀ ದೈವ ಎಲ್ಲ ಜನ ಎಲ್ಲ ಮನುಷ್ಯರಿಗೂ ಸೇರಿದ್ದು ಬೇರೆ ಬೇರೆ ಧರ್ಮಗಳಿಂದ ನಾವು ಮಾಡಬಹುದು ಅದು ಎಲ್ಲ ಧರ್ಮಗಳ ಸಾರನೂ ಕೂಡ ಮನುಷ್ಯನ ಒಳಿತನ್ನು ಬಳಸ್ತಕ್ಕಂಥದ್ದು ಬಯಸ್ತಕ್ಕಂಥದ್ದು ಎಲ್ಲ ಧರ್ಮಗಳು ಕೂಡ ಅದಕ್ಕೆ ಏನು ಹೇಳ್ತೀವಿ ನಾವು ಸಂವಿಧಾನದಲ್ಲಿ ಏನು ಹೇಳ್ಕೊಂಡಿದ್ದೀವಿ ಅಂದರೆ ಸಹಿಷ್ಣುತೆ ಸರ್ವಧರ್ಮ ಸಹಬಾಳ್ವೆ ಸಹಿಷ್ಣುತೆ ಸಹಬಾಳ್ವೆ ಅಂತ ಬರ್ಕೊಂಡಿದ್ದೀವಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರು ಕೊಟ್ಟಂತಹ ಸಂವಿಧಾನ ಇದೆಯಲ್ಲ ಆ ಸಂವಿಧಾನದಲ್ಲಿ ಬಹಳ ಸ್ಪಷ್ಟವಾಗಿ ಬರ್ಕೊಂಡಿದ್ದೀವಿ ಸಹಿಷ್ಣುತೆ ಮತ್ತು ಸಹಬಾಳ್ವೆ ಎಲ್ಲರೂ ಮನುಷ್ಯರಾಗಿ ಬಾಳಬೇಕು ಅಷ್ಟೇ ಎಲ್ಲರೂ ಪ್ರೀತಿ ವಿಶ್ವಾಸದಿಂದ ಬದುಕಬೇಕು ಯಾರು ಯಾರನ್ನು ಕೂಡ ದ್ವೇಷ ಮಾಡಬಾರ್ದು ಇದೇ ಎಲ್ಲ ಧರ್ಮದಲ್ಲೂ ಹೇಳೋದು ಇದೇ ರಾಮಾಯಣದಲ್ಲೂ ಹೇಳಿರೋದು ಇದೇ ಮಹಾಭಾರತದಲ್ಲೂ ಹೇಳಿರೋದು ಇದು ವಾಲ್ಮೀಕಿ ರಾಮಾಯಣ ಬರೆದು ಇಡೀ ದೇಶಕ್ಕೆ ಪರಿಸ್ಥಿತಿ ಯಾರು ಗೊತ್ತಾ ವಾಲ್ಮೀಕಿ ಇಡೀ ದೇಶಕ್ಕೆ ಜಗತ್ತಿಗೆ ರಾಮಾಯಣವನ್ನು ಪರಿಚಯ ಪರಿಚಯಿಸಿದವರು ವಾಲ್ಮೀಕಿ ಮಹರ್ಷಿ ಅಂತಕ್ಕಂಥದನ್ನು ಮರೀಲಿಕ್ಕೆ ಸಾಧ್ಯ ಇಲ್ಲ ಈ ವಾಲ್ಮೀಕಿ ಮಹರ್ಷಿ ಪರಿಶಿಷ್ಟ ಪಂಗಡ ಕ್ಷೇರದವರು ವಾಲ್ಮೀಕಿ ಜಾತಿ ಕ್ಷೇರದವರು ಅಲ್ಲ ಅದರಿಂದ ನಾವು ದೇವರನ್ನ ಎಲ್ಲ ಜನರು ಕೂಡ ಪೂಜಿಸ್ತೀವಿ ಯಾವ ದೇವರು ಕೂಡ ಅತಿಯ ಪೂಜಿಸಿ ಅಂತ ಹೇಳಲ್ಲ ಅದಕ್ಕೆ ಬಸವಾದಿ ಶರಣರು ಏನು ಹೇಳ್ತಾರೆ ಅಂತಂದ್ರೆ ದೇವರು ವಿಗ್ರಹ ರೂಪದಲ್ಲಿ ದೇವಸ್ಥಾನಗಳಲ್ಲೂ ಕೂಡ ಇರ್ತಾರೆ ಆದರೆ நம்ம ஆத்மதல்லு கூட இத்ததே தேவரு சரீரதல்லு கூட அதுக்கு தேகுலா தேகுலா இத்தது அதுக்குல அந்த வண்ண கலசவையா கூடல சங்கம ஒன்ன கூட சங்கமேவ நாலே தேகவே தேகுலா சிவவே ಒಂದ ಕಳಸುವಯ ಕೂಡಲ ಸಂಗಮ ದೇವ ಅಂದಮೇಲೆ ನಾವು ನಾಟಕೀಯವಾಗಿ ಪೂಜೆ ಮಾಡಿದ್ರೆ ನಾಟಕೀಯವಾಗಿ ದೇವರನ್ನ ಭಜನೆ ಪೂಜಿಸಿದ್ರೆ ಅದು ದೇವರಿಗೆ ತೃಪ್ತಿ ಆಗಲ್ಲ ನಾವು ಮನುಷ್ಯನಾಗಿ ಬದುಕ್ತಕ್ಕಂಥ ಕೆಲಸವನ್ನ ಮಾಡಿದ್ರೆ ಬದುಕಿನಲ್ಲಿ ಆಗ ಮಾತ್ರ ದೇವರು ನಮ್ಮನ್ನ ಒಪ್ಕೊಳ್ಳಿಕ್ಕೆ ತಯಾರಾಯ್ತದೆ ಇಲ್ಲೇ ಇದನ್ನಲ್ಲ ದೇವ್ರು ಇಲ್ಲೇ ಇದ್ದಾರೆ ಮತ್ತೆ ನಾವು ಮಾಡ್ತಕ್ಕಂಥ ಪ್ರತಿಯೊಂದು ಕೆಲಸನ ನೋಡ್ತಾ ಇರ್ತಾನಲ್ಲ ದೇವರು ನಾನು ಆ ಅಧರ್ಮದ ಕೆಲಸಗಳನ್ನ ಮಾಡಿಬಿಟ್ಟು ದೇವ್ರಿಗೆ ಹೋಗಿ ಪೂಜೆ ಮಾಡಿಬಿಟ್ರೆ ಶ್ರೀರಾಮಚಂದ್ರ ಕ್ಷಮಿಸ್ಬಿಡ್ತಾನ ಕ್ಷಮಿಸ್ಬಿಡ್ತೇನೆ ಇದೆಲ್ಲ ಮಾಡ್ಬಿಟ್ಟು ದೇವರೇ ನಾನು ಕಾಪಾಡಪ್ಪ ತಪ್ಪು ಮಾಡಿಬಿಟ್ಟಿದ್ದೀನಿ ಅಂದ್ಬಿಟ್ಟು ಕ್ಷಮಿಸ್ಬಿಡ್ತಾನ ಅಮಾನವೀಯವಾದಂಥ ಕೆಲಸಗಳನ್ನೆಲ್ಲ ಮಾಡಿ ದೇವರೇ ನನ್ನ ಕ್ಷಮಿಸ್ಬಿಡ್ರಿ ಅಂತ ದೇವ್ರು ಕ್ಷಮಿಸ್ತಾನ ನಾವು ಮಾನವೀಯ ಮೌಲ್ಯಗಳನ್ನು ಜೀವನದಲ್ಲಿ ಅಳವಡಿಸ್ಕೊಂಡು ಅದರಂತೆ ನಡೆದಾಗ ಮಾತ್ರ ದೇವರು ನಮ್ಮನ್ನು ಒಪ್ಕೊತಾನೆ ದೇವರು ನಮಗೆ ಒಳ್ಳೆಯದನ್ನು ಮಾಡ್ತಾನೆ ಇದನ್ನ ತಿಳ್ಕೊಬೇಕು ಯಾಕೆ ಎರಡು ಹಳ್ಳಿಗಳನ್ನೆಲ್ಲ ದೇವರು ನಾರಾಯಣ ಗುರು ಹೇಳಿದ್ರು ಸಾರಿ ಏನಂತ ಹೇಳಿದ್ರು ಅಂತಂದ್ರೆ ಯಾವ ದೇವಸ್ಥಾನಕ್ಕೆ ನಿಮ್ಮನ್ನು ಸೇರಿಸಲು ಅಲ್ಲಿ ಹೋಗಲೇ ಬಿಡ್ರಿ ಅಂತ ಯಾವ ದೇವಸ್ಥಾನಕ್ಕೆ ನಿಮ್ಮನ್ನು ಸೇರಿಸಲು ಅಲ್ಲಿ ಓಲೆ ಬೆಳೆ ನೀವೇ ದೇವ್ರು ಕಟ್ ದೇವಸ್ಥಾನ ಕಟ್ಕೊಳ್ಳಿ ನೀವೇ ಮೂರ್ತಿ ಪೂಜ ಪ್ರತಿಸ್ಥಾಪನೆ ಮಾಡ್ಕೊಳ್ಳಿ ನೀವೇ ಪೂಜೆ ಮಾಡಿ ನೀವೇ ತಂಬಿಗಳಾಗಿ ಇತ್ತಾನೆ ನಾರಾಯಣ ಗುರು ಹೇಳಿದ್ದು ಹಾ ಮತ್ತೆ ಅದನ್ನು ಹೇಳ್ತೀವಿ ಬೇರೆದ್ದು ಹೇಳ್ತೀವಿ ಅಂದ್ರೆ ಹೆಂಗಾಗ್ತದೆ ಅದಕ್ಕೂ ಚಪ್ಪಾಳೆ ತಟ್ಟದ್ದು ಇದಕ್ಕೂ ಚಪ್ಪಾಳೆ ತಟ್ಟದ ಅದು ಗುರುದ್ವಾರ ಚಪ್ಪಳೆ ತಟ್ಟದೆ ಹಂಗಾಗಬಾರದು ಶ್ರೀರಾಮ್ಚಂದ್ರ ಇಡೀ ಬದುಕಿಗೆ ಸಂಬಂಧಪಟ್ಟದ್ದು ಎಲ್ಲ ಸಕಲ ಜೀವಿಗಳು ಕೂಡ

ಎಲ್ಲ ಧರ್ಮಗಳು ಕೂಡ ಹೇಳೋದು ಎಲ್ಲ ದೇವರುಗಳು ಕೂಡ ಹೇಳೋದು ಅಸ್ಮಾನತೆ ಹೋಗಿ ಅಸಮಾನತೆ ಇರಬಾರದು ಗಂಡಸು ಹೆಂಗ್ಸ್ರಲ್ಲಿ ಅಸಮಾನತೆ ಇರಬಾರದು ಮನುಷ್ಯ ಮನುಷ್ಯರಲ್ಲಿ ಅಸಮಾನತೆ ಇರಬಾರದು ಈ ಅಸಮಾನತೆ ತೊಡೆದಾಗ್ದಾಗ ಮಾತ್ರ ದೇವರು ನಮಗೆ ಒಳ್ಳೇದು ಮಾಡ್ತಾರೆ ಅಸಮಾನತೆಯನ್ನು ಪೋಷಣೆ ಮಾಡ್ತಾ ದ್ವೇಷವನ್ನು ಪೋಷಣೆ ಮಾಡ್ತಾ ದೇವರನ್ನು ಪೂಜಿಸಿದ್ರೆ ಯಾವ ದೇವರು ಕೂಡ ನಮ್ಮನ್ನು ನಂಬಲ್ಲ ಇದನ್ನು ಅರ್ಥ ಮಾಡ್ಕೋಬೇಕಾಗ್ತದೆ ನಾನು ಇವತ್ತು ರಾಜಣ್ಣ ಮತ್ತು ಆ ಟ್ರಸ್ಟ್ ಎಲ್ಲರೂ ಕೂಡ ಎಚ್ ಎಂ ರೇವಣ್ಣವರು ಕೂಡ ಬೈತಿ ಸುರೇಶ್ ಅವರು ಕೂಡ ನನಗೆ ಇದಕ್ಕೆ ಬರಲೇಬೇಕು ಅಂತ ಹೇಳಿದರು ನನಗೆ ಕೆಲಸ ಇತ್ತು ಬಜೆಟ್ ಪ್ರಿಪೇರ್ ಮಾಡೋದು ಕೆಲಸ ಇತ್ತು ಆದರೂ ಶ್ರೀರಾಮಚಂದ್ರನ ಜೌಸ್ ಪ್ರತಿಷ್ಠಾಪನೆ ಮಾಡ್ತಾ ಇದ್ದಾರೆ ಲಕ್ಷ್ಮಣನ ಪ್ರತಿಷ್ಠಾಪನೆ ಮಾಡ್ತಾ ಇದ್ದಾರೆ ಸೀತೆ ಪ್ರತಿಷ್ಠಾಪನೆ ಮಾಡ್ತಾ ಇದ್ದಾರೆ ಆಂಜನೇಯನ ಶಿಲೆ ಆ ಇದನ್ನ ಪ್ರತಿಮೆಯನ್ನು ಲೋಕಾರ್ಪಣೆ ಮಾಡ್ತಾ ಇದ್ದಾರೆ ಹೋಗ್ಲೇಬೇಕು ಅಂತೇಳಿ ಎಲ್ಲ ಕೆಲಸಗಳನ್ನು ಕೂಡ ಮುಂದೂಡಿ ಇವತ್ತು ನಾನು ಬಂದಿದ್ದೀನಿ ಯಾಕೆಂದರೆ ಭಾಳ ಜನ ಅರವಿಂದ ಸಿದ್ದರಾಮಯ್ಯ ನಾಸ್ತಿಕ ಅಂತ ಹೇಳ್ತೇವೆ ನಾಸ್ತಿಕ ಅಲ್ಲ ಅದಕ್ಕೆ ರಾಮ ನನ್ನ ಹೆಸರಿನಲ್ಲೇ ಇರೋದು ಸಿದ್ದರಾಮ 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 ಸಿದ್ದರಾಮಯ್ಯ ಅಪ್ಪನ ಹೆಸರು ಸಿದ್ದರಾಮೇಗೌಡ ಅಣ್ಣ ಹೆಸರು ಮಾದೇಗೌಡ ನನ್ನ ತಮ್ಮದಿನ ಹೆಸರು ಸಿದ್ಧೇಗೌಡ ಒಬ್ಬೊಬ್ಬ ರಾಮೇಗೌಡ ನಾನು ಮಾತ್ರ ಮೇಷರು ಏ ಗೌಡ ಅಂತ ಬೇಡ ನಿಂಗೆ ಅಂತ ಹೇಳಿ ಸಿದ್ದರಾಮಯ್ಯ ಅಂತ ಅದರಿಂದ ನಾನು ಶ್ರೀರಾಮ ನಮ್ಮ ಊರಿನಲ್ಲಿ ಹಿಂದೆ ಈ ಬರ್ತದ ಡಿಸೆಂಬರ್ ತಿಂಗಳಲ್ಲಿ ಏನಂತ ಕರೀತಾರೆ ಧನುರ್ಮಾಸ ಈ ಧನುರ್ಮಾಸ ಬಂದಾಗ ಭಜನೆ ಮಾಡೋರು ಸಂಕ್ರಾಂತಿ ಅವರಿಗೆ ಭಜನೆ ಮಾಡೋರು ಪ್ರತಿದಿನ ನಾನು ಆಗ ಸಣ್ಣ ಹುಡುಗ ಆಗಿದ್ದಾಗ ಒಯ್ತಿದ್ದೆ ಭಜನದಲ್ಲಿ ಭಜನೆ ಪದಗಳನ್ನು ಹೇಳ್ಕೊಂಡು ಇಡೀ ಊರಿಗೆ ಅದು ಆರು ಗಂಟೆಗೆ ಎದ್ದು ಹೋಗಬೇಕು ನಮ್ಮೂರಲ್ಲೂ ಕೂಡ ಮಾಡ್ತಿದ್ವು ಅದನ್ನು ಹೆಂಗೆ ವಿರೋಧ ಇದ್ದೀವಿ ಚಂದ್ರನಿಗೆ ವಿರೋಧ ಇದ್ದೀವಿ ಚಂದ್ರನಿಗೆ ಯಾರೂ ವಿರೋಧ ಇಲ್ಲ ಆದರೆ ಧರ್ಮ ಇದೆಯಲ್ಲ ಅದು ಎಲ್ರಿಗೂ ಮನುಷ್ಯತ್ವ ಇರ್ತಕ್ಕಂಥ ಧರ್ಮ ಆಗಬೇಕು ಮಾನವ ಧರ್ಮ ಆಗಬೇಕು ಧರ್ಮ ಯಾವುದೇ ಧರ್ಮ ಆಗಿರಲಿ ನಮ್ಮ ದೇಶದಲ್ಲಿ ಅನೇಕ ಧರ್ಮಗಳಿದ್ದಾವೆ ಅನೇಕ ಜಾತಿಗಳಿದ್ದಾವೆ ಅನೇಕ ಭಾಷೆಗಳಿದ್ದಾವೆ ಅನೇಕ ಸಂಸ್ಕೃತಿಗಳಿದ್ದಾವೆ ಅದಕ್ಕೆ ಕುವೆಂಪು ಅವ್ರು ಹೇಳಿದ್ರು ಸರ್ವ ಜನಾಂಗದ ಶಾಂತಿಯ ತೋಟ ಆಗಬೇಕು ನಮ್ಮ ಸಮಾಜ ಸರ್ವ ಜನಾಂಗದ ಶಾಂತಿಯ ತೋಟ ಆಗಬೇಕು ಯಾವುದೇ ಧರ್ಮ ಇರಲಿ ಯಾವುದೇ ಜಾತಿ ಇರಲಿ ಯಾವುದೇ ಭಾಷೆ ಇರಲಿ ಸರ್ವ ಜನಾಂಗದ ಶಾಂತಿ ಅದೇ ತಾನೇ ಹೇಳೋದು ದೇವರು ಬಯಸೋದು ಅದೇ ಅಲ್ಲ ಶ್ರೀರಾಮಚಂದ್ರ ಬಯಸೋದು ಅದೇ ಅಲ್ಲ ಶ್ರೀರಾಮ್ಚಂದ್ರ ಎಷ್ಟು ಎಲ್ಲಿವರೆಗೆ ಸಮಾಜಮುಖಿಯಾಗಿದ್ದರು ಅಂತಂತಂದರೆ ಒಬ್ಬ ಮಡಿವಾಳರು ಏ ನಾನೇನು ಶ್ರೀರಾಮ್ ಶ್ರೀರಾಮ್ನೆಲ್ಲ ನಿನ್ನ ಮನೆಯೊಳಗೆ ಸೇರಿಸ್ಕೊಳಕ್ಕೆ ಅಂತ ಹೇಳ್ಬಿಡ್ತಾರೆ ಅದು ಗೊತ್ತಾದ ತಕ್ಷಣ ಇಡೀ ಊರಿನಲ್ಲಿ ಚರ್ಚೆ ಆಗುತ್ತೆ ಗೊತ್ತಾದ ತಕ್ಷಣ ಸೀತೆ ಗರ್ಭಿಣಿಯಾಗಿದ್ದರೂ ಕೂಡ ಕಾಡಕ್ಕ ಲವಕುಶ ಉಟಂಬೆಯಲ್ಲಿ ರಾಜ ಈಗ ಹೇಳಿದ್ರು ಯಾರು ನಮ್ಮ ಖಂಡ್ರಿ ಖಂಡ್ರೆಯವರು ಹೇಳಿದ್ರು ಮಾತೃವಾಕ್ಯ ಪರಿಪಾಲನೆ ಮಾಡಲಿಕ್ಕೋಸ್ಕರ ಅಲ್ಲ ಪಿತೃವಾಕ್ಯ ಪರಿಪಾಲನೆ ಮಾಡಲಿಕ್ಕೋಸ್ಕರ ಈಗ ಆ ಥರ ಇದರ ಅದಕ್ಕೆ ಆದರ್ಶ ಪುರುಷ ಅಂತ ಕರೆಯೋದು ಶ್ರೀರಾಮಚಂದ್ರನ್ ಯಾಕೆ ಆದರ್ಶ ಪುರುಷ ಅಂತ ಕರೀತೀವಿ ಅಂತಂದ್ರೆ ಪಿತೃವಾಕ್ಯ ಪರಿಪಾಲನೆಗೋಸ್ಕರ ಕಾಡಿಗೆ ಹೊರಟೋದ್ರು ಅವರು ಭರತರಿಗೆ ಪಟ್ಟ ಕಟ್ಟಿ ಇವರು ಹೊರಟೋದ್ರು ಕಾಡಿಗೆ ಅವ್ರ ಜೊತೆಯಲ್ಲಿ ಲಕ್ಷ್ಮಣರು ಹೊಟ್ಟೋದ ಸೀತೆಯೂ ಹೊರಟೋದ್ರು ಇದನ್ನ ನಾವು ಅರ್ಥ ಮಾಡ್ಕೋಬೇಕಾಗ್ತದೆ ಈಗ ಶ್ರೀರಾಮನ್ನ ಲಕ್ಷ್ಮಣನನ್ನ ಸೀತೆಯನ್ನ ఆజినే బేర్పడేసినేరబేర నోడ సాధ్యే ఇలా ఎలా ఒట్ అదకే నా దేవస్థానం చంద్ర రామ సీతే లక్ష్మణ ఆజనే ఇష్ట దేవస్థానం దేవస్థాన అల్వా ಶ್ರೀರಾಮಚಂದ್ರೆ ಬೇರೆ ಮಾಡ್ತೀವ ಒಂದೇ ಮಾಡೋದು ಆಂಜನೇಯಿಂದ ಬೇರೆ ಬೇರೆ ಮಾಡ್ತೀವಿ ಆಂಜನೇಯ ದೇವಸ್ಥಾನಗಳು ಬೇರೆ ಮಾಡ್ತೀವಿ ಆದರೆ ನಾವೆಲ್ಲರೂ ಕೂಡ ಅನೇಕ ದೇವರುಗಳು ಇದ್ದಾವಲ್ಲ ಹಳ್ಳಿಗಳಲ್ಲಿ ಇದ್ದಾವಲ್ಲ ಇವತ್ತು ಈ ಧರ್ಮ ಉರಿಬೇಕಾದ್ರೆ ಮನುಷ್ಯರಿಗೆ ದೇವರಲ್ಲಿ ಭಕ್ತಿ ಇರೋದ್ರಿಂದ ಉಳಿಲಿಕ್ಕೆ ಸಾಧ್ಯ ಆಗಿದೆ ಮನುಷ್ಯರಿಗೆ ಭಕ್ತಿ ಇರೋದ್ರಿಂದ ಉಳಿಲಿಕ್ಕೆ ಸಾಧ್ಯ ಆಗಿದೆ ಇವತ್ತು ಭಾರತ ದೇಶದಲ್ಲಿ ಎಷ್ಟು ಜನ ದಾಳಿ ಮಾಡಿದರು ಯಾಕೆ ನಾವು ಭಾರತ ಒಟ್ಟಾಗಿ ಉಳ್ಕೊಂಡಿದ್ದೀವಿ ಇದಕ್ಕೋಸ್ಕರ ಆ ಏನು ಮುಘಲ್ರು ದಾಳಿ ಮಾಡಿದ್ರು ಬ್ರಿಟಿಷ್ನವ್ರು ದಾಳಿ ಮಾಡಿದ್ರು ಡಚ್ಚರು ದಾಳಿ ಮಾಡಿ ಫ್ರೆಂಚರು ದಾಳಿ ಮಾಡಿದ್ರು ಏನು ಯಾ ಎಷ್ಟು ಜನ ಮಾಡಿದ್ರು ದಾಳಿ ಮಾಡಿದ್ರು ಈ ದೇಶದ ಮೇಲೆ ಅಲ್ಲಿ ಒಂದು ದೇಶವಾಗಿ ಉಳ್ಕೊಂಡಿದ್ದೀವಿ ನಾವು ಒಂದು ದೇಶವಾಗಿ ಉಳ್ಕೊಂಡಿದ್ದೀವಿ ಕಾರಣ ಯಾಕಂತಂದರೆ ನಮ್ಮ ಸಂಸ್ಕೃತಿ ನಮ್ಮ ದೇವರುಗಳು ನಮ್ಮ ಧರ್ಮ ನಮ್ಮೆಲ್ಲರೂ ಕೂಡ ಕಟ್ಟಾಕೋಸ್ಕರ ಉಳಿದೀವಿ ಹಾಗಾಗಿ ಶ್ರೀರಾಮಚಂದ್ರ ಇವತ್ತು ನೀವೆಲ್ಲರೂ ಕೂಡ ಅವರ ಪ್ರತಿಷ್ಠಾಪನೆ ಮಾಡಿದ್ದೀರಿ ಭಕ್ತಿಯಿಂದ ಭಾಗವಹಿಸಿದ್ದೀರಿ ನಾನು ಕೂಡ ಭಕ್ತಿಯಿಂದ ಈ ಶ್ರೀರಾಮಚಂದ್ರನ ಪ್ರತಿಷ್ಠಾಪನಾ ಕಾರ್ಯಕ್ರಮದಲ್ಲಿ ಆಂಜನೇಯನ ಲೋಕಾರ್ಪಣೆ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದೇನೆ ಈಗ ಜೈ ಶ್ರೀರಾಮ್ ಏನು ನಾವು ಹೇಳೋದು ಅದು ಯಾರ್ದು ಒಬ್ರದ್ದು ಸಮಾಜದ ಸ್ಲೋಗನ್ ಜೈ ಶ್ರೀರಾಮ್ ನಾವು ಹೇಳ್ತೇವೆ ಜೈ ಶ್ರೀರಾಮ್ ಅದೇನು ತಿಳ್ಕೊಂಡ್ರೆ ನಮಗೆ ನಮ್ಮ ಸ್ವತ್ತು ತಿಳ್ಕೊಂತವ್ರೆ ಕೆಲವರು ಭೇ ಅಲ್ಲ ಶ್ರೀರಾಮನಿಗೆ ಜೈ ಅನ್ನೋದು ಅಷ್ಟೇ ಎಲ್ಲರೂ ಹೇಳಬೇಕು ಜೈ ಶ್ರೀರಾಮ್ बिहु